10 ವರ್ಷ ಮೇಲ್ಪಟ್ಟ ಹಿಂದೂಗಳಿಗಾಗಿ ಬಿಲ್ಲವ ಸಂಘ ಇರಾ ಹಾಗೂ ಊರವರ ಸಹಕಾರದೊಂದಿಗೆ ಉತ್ಥಾನ ಇರಾದಲ್ಲಿ ಇರವಿನ ನಿರ್ಮಾಣ, ಧರ್ಮಶಿಕ್ಷಣ, ಸಂಸ್ಕೃತಿ ಹಾಗೂ ಸಂಪ್ರದಾಯ ಸಂಸ್ಕಾರಗಳ 4 ದಿನಗಳ ಉಪಯುಕ್ತ ಉಚಿತ ಧರ್ಮಶಿಕ್ಷಣ ಶಿಬಿರವು ಅಕ್ಟೋಬರ್ 3 ಗುರುವಾರದಿಂದ ಅಕ್ಟೋಬರ್ 6 ಭಾನುವಾರದವರೆಗೆ ಬೆಳಿಗ್ಗೆ 9ರಿಂದ ಸಂಜೆ 5ರವರೆಗೆ ಇರಾ ಬಿಲ್ಲವರ ಭವನದಲ್ಲಿ ನಡೆಯಲಿದೆ ಎಂದು ಸಾಮಾಜಿಕ ಕಾರ್ಯಕರ್ತ ಸುರೇಶ್ ಕೊಟ್ಟಾರಿ ತಿಳಿಸಿದ್ದಾರೆ. ಉಳ್ಳಾಲದ ಪ್ರೆಸ್ ಕ್ಲಬ್ನಲ್ಲಿ ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದರು.
ಮುದ್ರಣ ಮಾಧ್ಯಮದ ಸ್ನೇಹಿತರಿಗೆ ಸ್ವಾಗತ. ಬಿಲ್ಲವ ಸಂಘ ರಿಜಿಸ್ಟರ್ಡ್ ಇರಾ ಇದರ ನೇತೃತ್ವದಲ್ಲಿ ಊರವರ ಸಹಕಾರದೊಂದಿಗೆ ಉತ್ಥಾನ ಇರವಿನ ನಿರ್ಮಾಣ ಎನ್ನುವ ಒಂದು ಹೊಸ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ವಿಶೇಷವಾಗಿ ಬಿಲ್ಲವ ಸಂಘದ ಯೋಜನೆ ಇದು. ಇರಾ ಬಿಲ್ಲವ ಸಂಘದ್ದು ಒಂದೇ ಜಾತಿ, ಒಂದೇ ಮತ, ಒಂದೇ ದೇವರು ಎಂದು ಸಾರಿದ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಆಶಯದಂತೆ ವಸುದೈವ ಕುಟುಂಬಕಂ ಎನ್ನುವ ಉಪನಿಷತ್ತು ವಾಕ್ಯದ ತತ್ವವನ್ನು ಮೈಗೂಡಿಸಿ ಜೀವನ ಸಾಗಿಸಿದರೆ ಸಮಾಜದಲ್ಲಿ ಶಾಂತಿ ನೆಮ್ಮದಿ ನೆಲೆಸೋಕ್ಕೆ ಸಾಧ್ಯ. ಈ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇಂದಿನ ಮಕ್ಕಳಲ್ಲಿ, ಇಂದಿನ ಜನಾಂಗದಲ್ಲಿ ಧರ್ಮ ಜಾಗೃತಿ ಕಡಿಮೆ ಆಗಿದೆ, ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಈ 4 ದಿನದ ಈ ಶಿಬಿರ ವಯಸ್ಸು 10ರ ಮೇಲ್ಪಟ್ಟ ಮಕ್ಕಳಿಗೆ, ಡಿಗ್ರಿಯವರೆಗೆ ಕಲಿಯುವ ಎಲ್ಲ ಮಕ್ಕಳಿಗೆ ಧರ್ಮ ಜಾಗೃತಿಯನ್ನು ಉಂಟು ಮಾಡುವ, ಹಿಂದೂ ಧರ್ಮ ಜಾಗೃತಿಯನ್ನು ಉಂಟು ಮಾಡುವ ಈ ಕಾರ್ಯಕ್ರಮದಲ್ಲಿ ಸುಮಾರು 10-15 ಸಂಪನ್ಮೂಲ ವ್ಯಕ್ತಿಗಳು ಬಂದು ತರಬೇತಿ ಕೊಡಲಿಕ್ಕಿದ್ದಾರೆ. ಇದರಲ್ಲಿ ಜೀವನ ಪದ್ಧತಿ, ಸನಾತನ ಸಂಸ್ಕಾರ ಸಂಸ್ಕೃತಿ, ಶಾಂತಿ ನೆಮ್ಮದಿ ಇಲ್ಲದ ಒತ್ತಡದ ಬದುಕು, ನಮ್ಮ ಸಂಸ್ಕೃತಿ ಸಂಪ್ರದಾಯಗಳ ಅರಿವಿಗಾಗಿ ಧರ್ಮ ಶಿಕ್ಷಣ ಅವಶ್ಯಕತೆ ಮನಗಂಡು ಬಿಲ್ಲವ ಸಂಘ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಈಗಾಗಲೇ ಹೇಳಿರುವಂತೆ 10 ವರ್ಷ ಮೇಲ್ಪಟ್ಟ ವಿದ್ಯಾರ್ಥಿಗಳು ಇದರಲ್ಲಿ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಬಹುದು. ನಮ್ಮ ಪ್ರೆಸ್ ನೋಟಲ್ಲಿ ಅದರ ನಿಬಂಧನೆಗಳನ್ನು ನಾವು ಸೇರಿಸಿದ್ದೇವೆ, ದಯವಿಟ್ಟು ಗಮನಿಸಿ. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ದೇವಸ್ಥಾನದಲ್ಲಿ, ದೈವಸ್ಥಾನದಲ್ಲಿ ನಮ್ಮ ಮಕ್ಕಳು ಹೇಗಿರಬೇಕು, ಯಾವ ರೀತಿ ನಡ್ಕೊಳ್ಬೇಕು, ಮದುವೆ, ಮರಣ, ಸಭೆ ಸಮಾರಂಭಗಳಲ್ಲಿ ನಮ್ಮ ನಡೆನುಡಿ ಹೇಗಿರಬೇಕು ಎನ್ನುವುದರ ಬಗ್ಗೆ ತರಬೇತಿ, ಯೋಗ, ಧ್ಯಾನ, ಪ್ರಾಣಾಯಾಮಗಳ ಪರಿಚಯ, ದೇಶೀಯ ಆಟ, ಭಜನೆ, ರಂಗೋಲಿ, ಕಲಾತ್ಮಕ ಚಟುವಟಿಕೆಗಳ ತರಬೇತಿ, ಪರಿಸರ ಸ್ವಚ್ಛತೆ, ನೈರ್ಮಲ್ಯ, ಹೀಗೆ 10 ಹಲವು ಉಪಯುಕ್ತ ಕಾರ್ಯಕ್ರಮಗಳು ಹಿಂದೂ ಮಕ್ಕಳಿಗಾಗಿ.
ಒಂದು ಅರಿವನ್ನು ಉಂಟು ಮಾಡುವ ದೃಷ್ಟಿಯಲ್ಲಿ ಈ ಕಾರ್ಯಕ್ರಮ.
ಬೆಳಿಗ್ಗೆ 9 ರಿಂದ ಸಂಜೆ 5ರ ತನಕ ನಡೆಯಲಿರುವ ಶಿಬಿರದಲ್ಲಿ ಬೆಳಿಗ್ಗೆ ಹಾಗೂ ಸಂಜೆ ಲಘು ಉಪಹಾರ, ಮಧ್ಯಾಹ್ನದ ಭೋಜನ ವ್ಯವಸ್ಥೆ ಇದೆ. ಪ್ರತಿದಿನ ಶಿಬಿರಾರ್ಥಿಗಳು ಶಿಬಿರಕ್ಕೆ ಬರುವಾಗ ಸ್ನಾನ ಮಾಡಿ ಹಣೆಗೆ ಕುಂಕುಮ ಹಚ್ಚಿ, ಹೆಣ್ಣು ಮಕ್ಕಳು ಚೂಡಿದಾರ್, ಗಂಡು ಮಕ್ಕಳು ಬಿಳಿ ಶರ್ಟ್, ಕಪ್ಪು ಪ್ಯಾಂಟ್ ಧರಿಸುವುದು, ಮೊಬೈಲ್, ಚಿನ್ನಾಭರಣ, ಹಣಕಾಸು ನಿಷೇಧ, ಬೇರೆ ಬೇರೆ ಸಂಪನ್ಮೂಲ ವ್ಯಕ್ತಿಗಳ ಮೂಲಕ ದೇವಸ್ಥಾನದ ನಡೆಯಲ್ಲಿ ಮದುವೆ, ಮರಣ, ಸಭೆ ಸಮಾರಂಭದಲ್ಲಿ ನಮ್ಮ ನಡೆ ನುಡಿ ಹೇಗಿರಬೇಕು ಎನ್ನುವುದರ ತರಬೇತಿ, ಯೋಗ, ಧ್ಯಾನ, ಪ್ರಾಣಾಯಾಮಗಳ ಪರಿಚಯ, ದೇಶೀಯ ಆಟ, ಭಜನೆ, ರಂಗೋಲಿ, ಕಲಾತ್ಮಕ ಚಟುವಟಿಕೆಗಳ ತರಬೇತಿ ಈ ಶಿಬಿರದಲ್ಲಿ ಇರುತ್ತದೆ ಎಂದರು.
ಮಾಧ್ಯಮ ಮಿತ್ರರ ಸಹಕಾರ ಇದಕ್ಕೆ ಬೇಕಾಗಿದೆ. 3ನೇ ತಾರೀಕು ಗುರುವಾರ ಬೆಳಿಗ್ಗೆ ಕಾರ್ಯಕ್ರಮ ಉದ್ಘಾಟನೆಗೊಳ್ಳಲಿಕ್ಕಿದೆ. ಇರಭವನ, ಬಿಲ್ಲಭವನ ಇರದಲ್ಲಿ ಹಲವು ಗಣ್ಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿಕ್ಕಿದ್ದಾರೆ. ಬೆಳಿಗ್ಗೆ 9 ರಿಂದ ಸಂಜೆ 5ರವರೆಗೆ ತರಬೇತಿ ಶಿಬಿರ ನಡೆಯಲಿಕ್ಕಿದೆ. ಮಧ್ಯಾಹ್ನ ವಿರಾಮ ಇದೆ ಮಕ್ಕಳಿಗೆ. ಕಾರ್ಯಕ್ರಮ 6ನೇ ತಾರೀಕು ಸಾಯಂಕಾಲ ಆದಿತ್ಯವಾರ ಮುಕ್ತಾಯಗೊಳ್ಳಲಿಕ್ಕಿದೆ. ಈ ಕಾರ್ಯಕ್ರಮದ ಕೂಡ ಮೊದಲನೇ ಬಾರಿ ಆಗ್ತಿರೋದು. ಮೋಸ್ಟ್ಲಿ ಯಾವುದೇ ಜಾತಿ ಸಂಘದಲ್ಲಿ ಇದು ಪ್ರಥಮ ಕಾರ್ಯಕ್ರಮ ಅನಿಸುತ್ತೆ. ದೇವಸ್ಥಾನದಲ್ಲಿ, ಧರ್ಮಕ್ಷೇತ್ರಗಳಲ್ಲಿ ಇಂಥ ಕಾರ್ಯಕ್ರಮ ಆಗಿದ್ದಿರ್ಬೋದು, ಆದರೆ ನಮ್ಮ ಇರ ಗ್ರಾಮದಲ್ಲಿ ಇದು ಪ್ರಥಮ ಕಾರ್ಯಕ್ರಮ. ಇಲ್ಲ ಇಲ್ಲ, ಅದಕ್ಕೆ ನಮ್ಮ ಆಮಂತ್ರಣ ಪತ್ರಿಕೆಗಳಿದೆ. ಬಿಲ್ಲವ ಸಂಘ ನೇತೃತ್ವ ಊರವರ ಸಹಕಾರದೊಂದಿಗೆ. ವಿಶೇಷವಾಗಿ ನಮ್ಮ ವೇದಿಕೆಯಲ್ಲಿ ಈಗ ಜಯರಾಮ್ ಪೂಜಾರಿ ಬಿಲ್ಲವ ಸಂಘದ ಅಧ್ಯಕ್ಷರಿದ್ದಾರೆ. ಮುಖ್ಯ ಸಂಯೋಜಕರಾಗಿ ಅನಿಲ್ ಕುಮಾರ್ ಇದ್ದಾರೆ ಬಿಲ್ಲವರೇ. ನಾನು ಊರವರ ಪರವಾಗಿ ಸುರೇಶ್ ಕೊಟ್ಟಾರಿ ಈ ಕಾರ್ಯಕ್ರಮದಲ್ಲಿ ಆಕ್ಟಿವ್ ಆಗಿದ್ದೇನೆ. 100ಕ್ಕಿಂತ ಮೇಲ್ಪಟ್ಟ ವಿದ್ಯಾರ್ಥಿಗಳು ಭಾಗವಹಿಸಬೇಕನ್ನೋ ನಿರೀಕ್ಷೆ ನಮ್ಮದು. ಈಗ ಎಲ್ಲ ಕಡೆಯಲ್ಲೂ ಒಳ್ಳೆ ಪ್ರೋತ್ಸಾಹ ಸಿಗ್ತಾ ಇದೆ. ತಲಪಾಡಿಯಿಂದ ಕೂಡ ಆ ಕಡೆಯಿಂದ ಬರ್ತಾರಂತೆ, ತೊಕ್ಕೋಟು ಉಳ್ಳಾಲ ಪರಿಸರ ಬರ್ತಾರೆ, ಆ ಕಡೆಯಿಂದ ಸಜೀಪ ಬಂಟ್ವಾಳದಿಂದ ಅವರೇ ವೆಹಿಕಲ್ ಮಾಡ್ಕೊಂಡು ಬರ್ತಾರೆ ಅಂತ ಹೇಳಿದ್ದಾರೆ. ಒಂದು ವೇಳೆ ವಿದ್ಯಾರ್ಥಿಗಳು ಬಂದು ಅಲ್ಲಿ ಉಳ್ಕೊಳ್ಳೋದಿದ್ರೆ ಅದಕ್ಕೂ ವ್ಯವಸ್ಥೆ ಇದೆ. 4 ದಿವಸ ಉಳ್ಕೊಳ್ಬೋದು. ಹೇಳಿ ಮೇಡಮ್. ನಾವೆಲ್ಲ ಸಂಘ ಸಂಸ್ಥೆಗಳಿಗೆ ಈಗ ತಿಳಿಸಿದ್ದೇವೆ. ಈಗ ನಾಳೆಲ್ಲ ನಾಡಿದ್ದು ಕಾರ್ಯಕ್ರಮ ಆರಂಭ ಆಗುತ್ತೆ. ಅದಕ್ಕೆ ಪತ್ರಿಕಾಗೋಷ್ಠಿ ಈಗ ಕರೆದಿದ್ದು, ಈಗಾಗಲೇ ಪ್ರಚಾರ ಆಗಿದೆ. ಬಹುಶಃ ಈ ಪರಿಸರದಲ್ಲಿ ಇಂಥ ಕಾರ್ಯಕ್ರಮ ಆಗಿರ್ಲಿಕ್ಕಿಲ್ಲ ಅನಿಸುತ್ತೆ ನಿಮ್ಮ ಅನುಭವದಲ್ಲಿ.
ಜಯರಾಮ್ ಪೂಜಾರಿ ಅವರು ಅಧ್ಯಕ್ಷತೆ ವಹಿಸಲಿಕ್ಕಿದ್ದಾರೆ. ಶಾರದಾ ಗಣಪತಿ ವಿದ್ಯಾಕೇಂದ್ರದ TG Rajaram ಭಟ್ರು ಅವರಿದ್ದಾರೆ. ಸತೀಶ್ ಕುಮಾರ್ ಆಳ್ವ ಮಡೋಬೀಡು ಇರಬಾಳಿಕೆ ಇವರಿದ್ದಾರೆ. ಸಂತೋಷ್ ಕುಮಾರ್ ರೈ ಬೋಳಿಯವರು ಅಧ್ಯಕ್ಷರು ಮಹಾಮಾಯಿ ದೇವಸ್ಥಾನ ಮಜಿ. ಆಮೇಲೆ ನಮ್ಮ ಮುಖ್ಯ ಸಂಪನ್ಮೂಲ ವ್ಯಕ್ತಿ ಅರುಣ್ ಉಳ್ಳಾಲ್, ಸಂಚಾಲಕರು ಅಂಬಾವನ ಧರ್ಮ ಶಿಕ್ಷಣ ಕೇಂದ್ರ ತೊಕ್ಕೋಟು. ಇವರು 4 ದಿವಸ ಕೂಡ ನಮ್ಮೊಟ್ಟಿಗೆ ಇರ್ತಾರೆ, ಅಲ್ಲೇ ಇರ್ತಾರೆ, ಇರದಲ್ಲೇ ಇರ್ತಾರೆ. ಜಯರಾಮರಾವ್ ಅಲ್ಕೀರು ಧಾರ್ಮಿಕ ಚಿಂತಕರು ಇವರು ಇರ್ತಾರೆ. ಸಮಾರೋಪದಲ್ಲಿ ಶ್ರೀ ದೇವಿಪ್ರಸಾದ್ ಶೆಟ್ಟಿ ಕಲ್ಲಾಡಿ ಆಡಳಿತ ಮುಕ್ತಸರರು, ಇರ ಶ್ರೀ ಸೋಮನಾಥೇಶ್ವರ ದೇವಸ್ಥಾನ ಕುಂಡವು. ದಿಕ್ಸೂಚಿ ಭಾಷಣ ವಿಠಲ್ ನಾಯಕ್ ಕಲ್ಲಡ್ಕ, ಗೊತ್ತಿರ್ಬೋದು ನಿಮಗೆಲ್ಲ, ಅವ್ರು ಬರ್ತಾರೆ. ಅತಿಥಿಗಳಾಗಿ ಲಾಂಚುಲಾಲ್ ಅಸ್ತ್ರ ಗ್ರೂಪ್ ಅವರು, ಪ್ರಶಾಂತ್ ಕಾಜವ, ಅರುಣ್ ಉಳ್ಳಾಲ್, ವಿಶ್ವಾಸ್ ಕುಮಾರ್ ದಾಸ್, ಶ್ರೀ ಶಿರ್ಡಿ ಬಾಬಾ ಶಿರ್ಡಿ ಸಾಯಿಬಾಬಾ ಮಂದಿರ ಉರುವ, ನವೀನ್ ಕುಮಾರ್ ಬೆಂಜನಪದ ಉಪತಹಶೀಲ್ದಾರರು, ಯಶವಂತ ದೇವರಾಜಗುತ್ತು ಮತ್ತು ಜಯರಾಮ್ ಪೂಜಾರಿ ಇರ್ತಾರೆ. ಉಳಿದಂತೆ ಸಕ್ರಿಯವಾಗಿ ಮತ್ತು ಇಡೀ ಕಾರ್ಯಕ್ರಮವನ್ನು ಸಂಯೋಜನೆ ಮಾಡುವುದಕ್ಕೆ ನಮ್ಮ ಎಲ್ಲ ಜಾತಿಯ ಸಂಘದ ಮುಖಂಡರು ಬರಲಿಕ್ಕಿದ್ದಾರೆ, ಇದ್ದಾರೆ ಅಲ್ಲಿ.
ಈಗ ಆಡ್ತೀರಲ್ಲ, ಸಹಜವಾದಷ್ಟು ಮಕ್ಕಳ ಮನಸ್ಥಿತಿಯನ್ನು ಪರಿವರ್ತಿಸುವುದನ್ನ ನಿಮ್ಮ ಸಂಸ್ಕಾರಗಳಾಗಿರ್ಬೋದು. ಈ ಕಾರ್ಯಕ್ರಮದ ಮುಖಾಂತರ ಪರಿವರ್ತನೆ ಆಗ್ಬೋದು ಅಂತ ನಿಮ್ಗೆ ಅನ್ಸುತ್ತಾ?
ಆಗಬೇಕೆನ್ನುವುದು ನಮ್ಮ ನಿರೀಕ್ಷೆ. ಈ ಕಾರ್ಯಕ್ರಮ ಯಶಸ್ವಿ ಆದರೆ ಮುಂದೆ ದೊಡ್ಡ ಮಟ್ಟದಲ್ಲಿ ಮಾಡಬೇಕಂತಿದ್ದೇವೆ ನಾವು.
ಇರಾ ಬಿಲ್ಲವ ಸಂಘದ ಅಧ್ಯಕ್ಷರಾದ ಜಯರಾಮ್ ಪೂಜಾರಿ ಸೂತ್ರಬೈಲು, ಇರಾ ಬಿಲ್ಲವ ಸಂಘದ ಸಂಚಾಲಕ ಅನಿಲ್ ಕುಮಾರ್ ಉಪಸ್ಥಿತರಿದ್ದು ಪೂರಕ ಮಾಹಿತಿ ನೀಡಿದರು.